ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಸಾರಿ ಆರ್ಗನೈಜರ್ ಹೊಲಿಯೋದೇಗಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಬೇಡವಾದ ವಸ್ತುವಿನಿಂದ ನಾನಿದು ಮಾಡಿದ್ದು. ನೋಡಿ, ಏಳೆಂಟು ಸಾರಿ ಆರಾಮಾಗಿ ಇದರಲ್ಲಿ ಹಿಡಿಯುತ್ತೆ. ನೋಡಿ, ಆರಾಮಾಗಿ ಸ್ಟೋರ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಜಿಪ್ಪರ್ ಕೂಡ ಇಟ್ಟಿದ್ದೇನೆ, ನೀಟಾಗಿ ಬಂದಿದೆ. ಹಾಗಾದರೆ ಹೊಲಿಯೋದು ನೋಡ್ಕೊಂಡು ಬರೋಣ. ನೋಡಿ, ಇದಕ್ಕೆ ಅಂತ ನಾನು ಒಂದು ವಿತ್ ಸ್ಯಾರಿ ಬ್ಲೌಸ್ ಪೀಸ್ ಬರುತ್ತಲ್ಲ, ಆದರೂ ಯೂಸ್ ಮಾಡಿದ್ದೀನಿ. ಅದು ಸ್ವಲ್ಪ ಸಣ್ಣ ಇತ್ತು ಅಂತ ಇನ್ನೊಂದು ಪೀಸ್ ಒಂಚೂರು ಕೂಡಿಸ್ಕೊಂಡಿದ್ದೀನಿ. ಹಾಗೆ ಲೈನಿಂಗಿಗಂತ ಇದು ಬೇಡವಾದ ಒಂದು ಓಲ್ಡ್ ಆರಾಮ್ ಕುರ್ಚಿ ಕವರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕ್ಯಾನ್ವಾಸ್ ಏನು ಕೂಡಿಸಿಲ್ಲ. ನೋಡಿ, ಇದ್ರ ಉದ್ದ ನಲವತ್ತೆರಡು ಇಂಚಿದೆ, ಅಗಲ ಇಪ್ಪತ್ತೊಂದು ಇಂಚಿದೆ. ಕ್ವಿಲ್ಟ್ ಮಾಡಿದ ಬಟ್ಟೆ ಇದು. ಹಾಗೆ ಇದಕ್ಕೊಂದು ಜಿಪ್ ಇಪ್ಪತ್ತೊಂದು ಇಂಚಿನ ಜಿಪ್ಪದು ತೊಗೊಂಡಿದ್ದೀನಿ, ಜಿಪ್ಪಿಗೊಂದು ರನ್ನರ್ ತೊಗೊಂಡಿದ್ದೀನಿ. ಹಾಗೆ ಇದು ಜಿಪ್ ಕೂಡಿಸುವಲ್ಲಿ ನಾನು ನೋಡಿ ಕ್ಲೋಸ್ ಮಾಡಲಿಕ್ಕಂತ ಪೈಪಿಂಗ್ ಮಾಡ್ತೀನಿ. ಇದಕ್ಕೆ ಎರಡು ಇಂಚಿನ ಬಟ್ಟೆ ತೊಗೊಂಡಿದ್ದೀನಿ. ಉದ್ದ ಇಪ್ಪತ್ತೊಂದು ಇಂಚು, ಸ್ವಲ್ಪ ಹೆಚ್ಚು ತೊಗೊಂಡು ಆಮೇಲೆ ಕಟ್ ಮಾಡ್ಬೋದು. ಎರಡೂ ಕಡೆ ಹೀಗೆ ಕೂಡಿಸ್ತೀನಿ. ಹಾಗೆ ಬ್ಯಾಗಿಗೆ ಎರಡು ಬೆಲ್ಟ್ ಮಾಡ್ಕೊಂಡಿದ್ದೀನಿ. ಮೂರು ಮುಕ್ಕಾಲು ಇಂಚು ಉದ್ದ ಇದೆ ಹಾಗೂ ಮುಕ್ಕಾಲು ಇಂಚು ಅಗಲ ಇದೆ. ನಾವು ಸ್ವಲ್ಪ ಹೆಚ್ಚು ಕಮ್ಮಿ ತೊಗೋಬೋದು. ನಾನು ಇಷ್ಟೇ ಸಾಕಂತ ತೊಗೊಂಡಿದ್ದೀನಿ, ಬಟ್ಟೆ ಅಷ್ಟೇ ಇತ್ತು. ಈಗ ನಾನು ಮೊದಲಿಗೆ ನೋಡಿ ಈ ಪೈಪಿಂಗು ಜೋಡಿಸ್ಕೊಬರ್ತೀನಿ. ನೋಡಿ, ಎರಡು ಕಡೆ ಪೈಪಿಂಗ್ ಜೋಡಿಸ್ಕೊಂಬಂದೆ. ಈಗ ಜಿಪ್ಪು ನೋಡಿ ಎರಡು ಪಾರ್ಟ್ ಮಾಡಿಕೊಂಡು ಹೀಗೆ ಎರಡು ತುದಿಗೆ ಕೂಡಿಸ್ತೀನಿ. ನೋಡಿ, ಈ ಥರ ಆಲ್ರೆಡಿ ಪೈಪಿಂಗ್ ಮಾಡಿದ್ದಕ್ಕೆ ಇದು ನಾನು ರಾಂಗ್ ಸೈಡ್ ಇಟ್ಟು ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಥರ ಬರುತ್ತೆ. ಎರಡು ಕಡೆ ಸ್ಟಿಚ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊಬರ್ತೀನಿ. ಹಾಗೆ ರನ್ನರ್ ಹಾಕ್ಕೊಬರ್ತೀನಿ. ನೋಡಿ, ಜಿಪ್ ಜಾಯಿನ್ ಮಾಡಿ ರನ್ನರ್ ಹಾಕ್ಕೊಬಂದೆ. ಈಗ ಇದರ ಉಲ್ಟಾ ಮಾಡೋಣ. ಉಲ್ಟಾ ಮಾಡಿ ನಾವು ಜಿಪ್ನ ಕಡೆಯಿಂದ ಆರು ಇಂಚಿಗೆ ಒಂದು ಕಡೆ ಗುರ್ತು ಹಾಕ್ಕೊಬರ್ತೀನಿ. ಸುತ್ತಲೂ ನೋಡಿ ಈ ಥರ ಇಟ್ಕೊಂಡು ಆರು ಇಂಚಿಗೆ ಗುರ್ತು ಹಾಕ್ಕೊಂಡು ಅದಕ್ಕೆ ಲೈನ್ ಹೊಡ್ಕೋತೀನಿ. ಅದೇ ಲೈನಿಗೆ ಸರಿಯಾಗಿ ಬಟ್ಟೆನ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಎತ್ತಿಟ್ಕೋತೀನಿ. ನೋಡಿ, ನೀಟಾಗಿ ಹೀಗೆ ಕೊಂಡಿಸ್ಕೊಂಡು ಸೈಡಿಗೆ ಎರಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಕಡೆ ಮತ್ತು ಆ ಕಡೆ ಎರಡು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕ್ಕೊಂಡು ಬಂದೆ, ಎರಡು ಕಡೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಬಂದೆ. ಒಂದೊಂದು ಸಿಂಗಲ್ ಸ್ಟಿಚ್ ಹಾಕಿದ್ರೆ ಸಾಕು. ಆಮೇಲೆ ನಾವು ಅದಕ್ಕೆ ಇಂಟರ್ಲಾಕ್ ಮಾಡ್ತೀನಿ. ನೋಡಿ, ಈಗ ಐದೈದು ಇಂಚಿಂದು ನಾಲ್ಕು ಮೂಲೆಗೆ ಐದೈದು ಇಂಚಿಂದ ಗುರ್ತು ಹಾಕ್ಕೊಂಡು ಬಾಕ್ಸ್ ಲೈನ್ ಎಳ್ಕೊಳ್ತೀನಿ.
ಈ ಥರ ನೋಡಿ, ನಾಲ್ಕು ಮೂಲೆಗೆ ಹೀಗೆ ನೋಡಿ ಗುರ್ತು ಹಾಕ್ಕೊಂಡು ಬಾಕ್ಸ್ ಮಾಡ್ಕೊಂಬಂದೆ. ಈಗ ಅದು ಎಕ್ಸ್ಟ್ರಾ ಇರೋ ಬಟ್ಟೆ ಸೈಡಿಂದೆಲ್ಲ ಕಟ್ ಮಾಡಿ ತೆಗಿತೀನಿ. ಈ ಬಟ್ಟೆನ ನಮ್ಮ ಮುಂದೆ ಪರ್ಸ್ ಏನಾದರೂ ಹೊಲಿಕ್ಕೆ ಯೂಸ್ ಮಾಡ್ತೀನಿ, ಅದೇನು ವೇಸ್ಟ್ ಆಗೋದಿಲ್ಲ. ನೋಡಿ, ಹೀಗೆ ಕತ್ರಿ ತಗೊಂಡು ನಾಲ್ಕು ಕಡೆ ಬಟ್ಟೆ ಕಟ್ ಮಾಡ್ಕೊಂಡು ಬಂದೆ. ನೋಡಿ, ಈ ಥರ ಶೇಪ್ ಬಂತು. ಈಗ ನೋಡಿ, ಕಟ್ ಮಾಡ್ದಲ್ಲಿ ಹೀಗೆ ಬಟ್ಟೆ ಹಿಡ್ಕೊಂಡು ನೀಟಾಗಿ ಸ್ಟ್ರೇಟ್ ಬರುವಂಗೆ ಹಿಡ್ಕೊಂಡು ಅಲ್ಲಿ ಸ್ಟಿಚ್ ಹಾಕ್ಕೊಬರ್ತೀನಿ. ಹೀಗೆ ನಾಲ್ಕು ಕಡೆಯೂ ಇದೇ ಥರ ಹಿಡ್ಕೊಂಡು ನೋಡಿ, ಈ ಥರ ಇನ್ನೊಮ್ಮೆ ತೋರಿಸ್ತೀನಿ. ಹಿಡ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನಾಲ್ಕು ಮೂಲೆ ನೋಡಿ ಹೀಗೆ ಹೊಲ್ಕೊಂಡು ಬಂದೆ. ಈಗ ಬ್ಯಾಗ ಜಿಪ್ ಮುಖ ಓಪನ್ ಮಾಡೋಣ. ನೋಡಿ, ಜಿಪ್ ಓಪನ್ ಮಾಡಿ ಬ್ಯಾಗ್ ಸೀದಾ ಮಾಡಿದೆ. ಈ ಥರ ಶೇಪ್ ಬಂತು ನೋಡಿ, ಬ್ಯಾಗ್ ರೆಡಿಯಾಗಿ ಹೋಯಿತು. ಈಗ ಇದಕ್ಕೆ ನಾನು ಸೈಡಿಗೆ ಹಿಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಬೆಲ್ಟೇನು ಹೊಲ್ಕೊಂಡಿದ್ದೀನಲ್ಲ, ಇದು ನೋಡಿ ಜಿಪ್ಪಿನ ಸೈಡಿಗೆ ಹೀಗೆ ಕೂಡಿಸ್ತೀನಿ. ಇಟ್ಕೊಂಡು ಪಿನಪ್ ಮಾಡ್ಕೋತೀನಿ. ಪಿನಪ್ ಮಾಡಿಕೊಂಡು ಎರಡು ಮೂರು ಸ್ಟಿಚ್ಚು ಹಾಕ್ಕೊಂಡು ಬರ್ತೀನಿ ಎರಡೂ ಸೈಡಾಗೆ. ನೋಡಿ, ಇನ್ನೊಂದು ಕಡೆ ಹೀಗೆ ಹತ್ತಿರದಲ್ಲೇ ಇಟ್ಟು ಒಂದು ಎರಡು ಮೂರು ಇಂಚಿಗೆ ಹೀಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎರಡೂ ಕಡೆ ಜಿಪ್ಪ ಈ ಸಾರಿ ಬೆಲ್ಟ ಹೀಗೆ ಇಟ್ಕೊಂಡು ಪಿನಪ್ ಮಾಡಿಕೊಂಡೆ. ಈಗ ಹೊಲ್ಕೊಂಡು ಬರ್ತೀನಿ. ಹೊಲ್ದಿದ್ದಾಯಿತು. ಈಗ ನೋಡಿ, ಬೆಲ್ಟ್ ಹೊಲ್ಕೊಂಡು ಬಂದೆ. ನೋಡಿ, ಈ ಥರ ಬಂತು. ಈಗ ನಾನು ಡೆಮೋಗೋಸ್ಕರ ಸೀರೆಗಳನ್ನು ಇಟ್ಟು ತೋರಿಸ್ತೀನಿ. ಒಳ್ಳೆ ಸ್ಪೇಸಿಯಸ್ ಆಗಿ ಬಂದಿದೆ. ಒಂದು ಲೈನಲ್ಲಿ ಸೀರೆ ಆರಾಮ್ ಏಳೆಂಟು ಸೀರೆ ಜೋಡಿಸ್ಕೋಬೋದು. ನೋಡಿ, ಮೊದಲೇ ಹೇಳಿದಾಗೆ ಏಳೆಂಟು ಸೀರೆ ಹಿಡಿಯುತ್ತೆ. ನಾನು ಒಂದು ನಾಲ್ಕೈದು ಇಟ್ಟು ತೋರಿಸ್ತೀನಿ. ನೋಡಿ, ಇನ್ನೂ ಎರಡು ಮೂರು ಸೀರೆ ಹಿಡಿಯುತ್ತೆ. ಎಷ್ಟು ನೀಟಾಗಿ ಬಂತಂತ. ಜಿಪ್ಪು ನಾನು ಒಂದೂವರೆ ಇಂಚಿದು ಹಾಕಿದ್ದೀನಿ. ಬೇಕಾದರೆ ಎರಡು ರನ್ನರ್ ಇಟ್ಕೋಬೋದು, ನಾನು ಒಂದೇ ರನ್ನರ್ ಇಟ್ಕೊಂಡಿದ್ದೀನಿ. ಹೀಗೆ ಎತ್ತಿ ನಾವು ಅಲ್ಮಾರದಲ್ಲಿ ಇಟ್ಕೋಬೋದು. ಇದ್ರ ಫೈನಲ್ ಉದ್ದ ಹನ್ನೆರಡು ಇಂಚಿದೆ, ಅಗಲ ಒಂಬತ್ತೂವರೆ ಇಂಚಿದೆ, ಹಾಗೆ ಎತ್ತರ ಹನ್ನೊಂದು ಇಂಚಿದೆ. ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.